ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಪತ್ರಿಕಾ ಮಾಧ್ಯಮ ತಮ್ಮೆಲ್ಲರಿಗೆ ವಂದಿಸಿ ಇವತ್ತಿನ ಕಾರ್ಯಕ್ರಮ ನೋಡಿದ್ರೆ ಬಹಳ ಖುಷಿ ಅನ್ನಿಸ್ತದೆ ಯಾಕಂದ್ರೆ ಶಾಲಾ ಕೊಠಡೇ ರೂಮ್ ಬೇಕಾಗಿತ್ತು ಒಂದು ಹೊಸ ರೂಮ್ ಯಾಕಂದ್ರೆ ಟಿ ಎಂಟಿ ಟೂ ದೇವ್ರ ಎಂಟಿ ಅದೇ ರೀತಿ ಅಂಗನವಾಡಿ ದೇವರಲ್ಲಿ ಇವರು ಮೂರು ಅವಶ್ಯಕತೆ ಇರುವಂತದ್ದು ದೇವರವರು ಅಂಗನವಾಡಿ ಬೇಕಂದಿದ್ರು ಇಲ್ಲಿ ಎರಡು ಕಡೆ ರೂಮ್ ಬೇಕನ್ನಂತ ಆದ್ರೆ ದೇವರ ಎಲ್ ಶಾಲೆಯಲ್ಲಿ ಹೋದಾಗ ರಿಪೇರಿ ಬೇಕಂತ ಕೇಳ್ಯಾರ ಅದಕ್ಕೆ ನಾಲ್ಕು ಲಕ್ಷ ರೂಪಾಯಿ ಕೊಡುವಂತ ಕೆಲಸ ನಾವು ಮಾಡ್ತೀವಿ ಅದೇ ರೀತಿ ನೀವೆಲ್ಲರ ಆಶೀರ್ವಾದ ಶಾಸಕನಾದ ಮ್ಯಾಮ್ ನಾ ನಿಮ್ಮ ಶಾಲೆ ಗುಡಿಗೆ ಬಂದಿದೆ ಬಂದಾಗ ತಾವು ಎಲ್ಲಾರು ನೋಡಿ ನನಗೊಂದು ಮನವಿಯನ್ನು ಅವತ್ತು ಏನಂದ್ರ ನಮ್ಗೆ ಲೈನ್ ಬೇಕು ಕುಡಿ ನೀರಿಗೆ ಬೋರ್ ಬೇಕತ್ತೆ ಅವಾಗ ನಾ ಆಗಿ ಬೋರ್ ಹೊಡಿಸುವಂತ ಕೆಲಸ ಮಾಡಿದೆ ಸ್ವಲ್ಪ ನೀರು ಬರ್ತದೆ

ಅಮ್ಮವರಿಗೆ ವ್ಯರಾಮಿರಲಿಲ್ಲ ನಾನು ಅನ್ಸಲೇ ಇದ್ದೆ ಅದಕ್ಕೆ ಶೇಕರಿಗೋಡಲ್ಲಿ ಹೋಗಿ ಬಂದೇ ನಮ್ಮ ಕೇಶವನ ಶೇಖರ್ಗೋಡು ಬಂದು ಪೂಜೆ ಮಾಡಿದೆ ಇವತ್ತಿನ ದಿವಸ ನಿಮ್ಮ ಗ್ರಾಮದ ಏನಿಗೆ ತಾವು ಬೇಡಿಕೆಯನ್ನು ಕೊಟ್ಟಿದ್ರಿ ಇನ್ನೂ ಐವತ್ತು ಸಾವಿರ ಲೀಟ್ರ್ ನಮ್ಗೆ ಗೋಲ್ಡ್ ಹೆಚ್ಚಾಕ್ ಬೇಕಂಥದ್ದು ಅದೇ ರೀತಿ ಶಾಲೆಗೆ ಶೌಚಾಲಯ ಬೇಕು ಮತ್ತು ಹೋಲಾರ್ದಂಗೆ ಮ್ಯಾಗ ವಾಟರ್ ಪ್ರೂಫ್ ಹಾಕಿ ರಿಪೇರಿ ಮಾಡಬೇಕು ಕೊಡುವಂತ ಬೇಡಿಕೆ ಕೊಟ್ಟಿದ್ರೆ ನಾವು ಯಾವುದೇ ಸಂಶಯ ಕೊಡುವಂತ ಕಲಿಸಿಲ್ಲ ಯಾಕಂದ್ರ ನಿಮ್ಮ ಸೇವಾ ನನ್ನ ಧರ್ಮದ ಅದೇ ರೀತಿ ನೀವು ಎರಡು ಹೆಚ್ಚಿನ ಪ್ರೀತಿ ಯಾಕಂದ್ರೆ ನೀವು ಎಲ್ಲರೂ ನನಗೆ ಸಾಕಷ್ಟು ಇಲೆಕ್ಷನ್ದಾಗೆ ನೀವು ನನಗೆ ಪ್ರೀತಿಯನ್ನು ತೋರಿಸಿ ಆಶೀರ್ವಾದ ಮಾಡಿದವ್ ಅದೇ ರೀತಿ ದೇವರವ್ರ ಸಿಗಿ ಗೊತ್ತಿಲ್ಲ ಎಲ್ಲರೂ ಸೇರಿ ನೀವೆಲ್ಲರೂ ಆಶೀರ್ವಾದ ಮಾಡಿದ್ರಿ ಅದಕ್ಕ ನಿಮ್ಮ ಸೇವಾ ಮಾಡೋ ಧರ್ಮ ಅದ ಅದಕ್ಕ ಮುಖ್ಯ ಇವರು ಗ್ರಾಮಸ್ಥರು ಕೂಡ ಬಂದಿದ್ರು ಒಂದೆರಡು ಮನೆ ಇಟ್ಕೊಂಡು ಏನೋ ಒಂದು ಬಾರಿ ಕಾರಣಕ್ಕೆ ನಮ್ಮ ಊರಿಗೆ ಬಂದಿದ್ರು ಎಲ್ಲ ಹಿರಿಯರು ಕೂಡಿ ಅವಾಗ ನಮ್ಗೆ ಇಲ್ಲ ಹೊಡಿಲ್ಲ ಬೇಕನ್ನಂತ ಮಾತನ್ನು ಹೇಳಿದ್ರು ಅದೇ ರೀತಿ ಶ್ರೀಕಾಂತ್ ಗೌಡರು ನಮ್ಮ ಮಠಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ರಿ ಅಂದಿದ್ರು ಆ ಕೆಲಸನೂ ನಾವು ಮಾಡಿ ಕೊಟ್ಟಿದ್ರಿ ಈಗ ಇನ್ನೊಂದು ಏನಂದ್ರೆ ನಮ್ಮ ಕೇಶವಣ್ಣ ಅವ್ರದ್ದು ಹೇಳಾಗ ಎರಡು ಸಾಲ ಹೇಳಿರಿ ನನ್ನ ಶಿವಾಲ್ ಗುಡಿಗು ಕೊಡ್ತೀನಿ ಅಂತ ಹೇಳಿದ್ದೆ ಹಾಂ ಯಾಕಂದ್ರೆ ಲಾಲ್ ಗುಡಿಗೆ ನಾನು ಐದು ಲಕ್ಷ ಅದು ಏನಾಗ್ಯದ ಅಂದ್ರೆ ಹೊಟ್ಟೆ ಅನ್ಸಿಟ್ಟು ಅಂತ ರೊಟ್ಟೆ ಯಾಕಂದ್ರೆ ಆ ಎಮ್ ಎಲ್ ಎ ಐದು ಗ್ಯಾರಂಟ್ರಿ ಇಂಥದ್ರಾಗ ನಾನು ನನ್ನ ಕ್ಷೇತ್ರ ನಿರೀಕ್ಷೆ ಇಟ್ಕೊಂಡು ನನಗೆ ಆಶೀರ್ವಾದ ಮಾಡಿರಿ ನಿಮ್ಗೆ ಸ್ವಲ್ಪ ಏನಾರ ಮುಟ್ಟಿಸ್ಬೇಕಲ್ಲ ಆ ನಿಟ್ಟನೇ ಹೊಂಟಿದ್ದು ನಾನು ಅದಕ್ಕೆ ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ ನೀವು ಕೇಳಿದಂಥ ಬೇಡಿಕೆಗಳು ಪ್ರಾಮಾಣಿಕವಾಗಿ ಸ್ಪಂದಿಸಿ ಬರುವಂಥ ನಿಮ್ಮನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡಿ ಕೊಡ್ತೀನಿ ಅನ್ನೋಂಥ ಇಲ್ಲಿ ಹೇಳಿ ಅದೇ ರೀತಿ ಇಲ್ಲಿ ಮಾನ ಶರಣರು ಆ ಶರಣರು ಜಯಂತಿಯನ್ನು ಆಚರಣೆ ಮಾಡುವ ಮುಖಾಂತರ ಅವರ ಆದರ್ಶಗಳನ್ನು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಎರಡು ತಾಂಡಾ ಶಾಲೆಗಳನ್ನು ನೋಡಿದ್ರೆ ಎಲ್ಲ ಶಿಕ್ಷಕ ಬಂಧುಗಳು ಇಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಿ ಮಕ್ಕಳಿಗೆ ಶಿಕ್ಷಣ ಜೋಡಿ ಸಂಸ್ಥಾನ ಕೊಡುವಂತ ಕೆಲಸ ಇಲ್ಲಿ ಮಾಡೋದು ತಪ್ಪಿಲ್ಲ ಯಾಕಂದ್ರೆ ಎಲ್ಲ ಖಾಸಗಿ ಶಾಲೆಗೆ ಹೋಗುವಂತ ಕೆಲಸ ಇತ್ತು ಬಸ್ಗಳು ಬರ್ತಾವಿಲ್ಲ ಬಸ್ಗಳು ಬಂದು ತಗೊಂಡೋಗ ಸರ್ಕಾರಿ ಶಿಕ್ಷ ಪಾಸ್ ಆಗಿ ಸಿಇಿ ವರ್ಗು ಇವರು ಶಿಕ್ಷಕರಾಗಿರ್ತಾರ ಅಲ್ಲಿ ಶಿಕ್ಷಕರು ಶಿಕ್ಷಕರಂದ್ರ ಪಿ ಯು ಸಿ ಫೇಲ್ ಆದವ್ರು ಡಿಗ್ರಿ ಮುಗಿಸಿದ್ರು ಯಾರು ಮೂರ್ ಸಾವಿರ ಐದ್ ಸಾವಿರ ಕೊಡೋಣ ಅಲ್ಲಿ ಹೋಗಿರ್ತಾರ ಆದ್ರೆ ಆದ್ರ ಜನರಿಗೆ ಅದು ತಗೋಲ್ ನಮ್ಮ ಇಲ್ಲಿ ನಮ್ಮ ಶಿಕ್ಷಣ ಇಲಾಖೆ ನಮ್ಗೆ ಗೊತ್ತಿರಲಿ ಯಾವುದೇ ಸರ್ಕಾರ ಇಲ್ಲಿ ಬಿಸಿ ಊಟ ಕೊಡ್ತದ ಸಮಸ್ಯೆ ಕೊಡ್ತದ ಬೂಟ್ ಕೊಡ್ತದ ಪುಸ್ತಕ ಬ್ಯಾಗ್ ಹಿಡಿದು ಮಧ್ಯಾಹ್ನ ಊಟ ಸಹಿತ ಕೊಡ್ತದೆ ಯಾಕೆ ಕೊಡ್ತದೆ ಮಕ್ಕಳು ಒಂದ್ ಚಿತ್ರ ಹಾಕಬಾರ್ದು ಈ ತಾಂಡಗಳು ಹೆಂಗ್ ದುಡಿಲಾಕ್ ಹೋಗ್ಬಿಡ್ತಾರ ಅವಾಗ ಬಿಸಿ ಮಕ್ಕಳಿಗೆ ಊಟದ ಶಿಕ್ಷಣ ಇರ್ತದ ನಾವು ಕಲಿಕಾ ಕಾರ್ಯಕ್ರಮ ಮಾಡ್ತೀವಿ ಪ್ರತಿಭಾ ಕಾರಂಜಿ ಮಾಡ್ತೀವಿ ಅದಕ್ಕೆ ಮಕ್ಕಳಾಗ ಏನು ಅಂತ ಏನು ಪ್ರತಿಭೆಯನ್ನು ಗುರುತಿಸುವಂತ ಮಸ್ ಇನ್ನೊಂದ್ ಹೇಳ್ತೀನಿ ನಿಮ್ಗ ಯಾರ ಇಂತ ಸರ್ಕಾರ ಕರ್ತಾರ ಅವರೇ ಮಹಾನ್ ವ್ಯಕ್ತಿಯಾಗ ಅಬ್ದುಲ್ ಕಲಾಂ ಕುಮಾರಿ ಆಗ <laughs> ಅದಕ್ಕ ನಮಗೆಲ್ಲರಿಗೆ ನಾ ಹೇಳುವುದಿಷ್ಟೇ ನಮ್ಮ ಶಿಕ್ಷಣ ಗುಣಮಟ್ಟದ ಇರ್ತದ ಎಲ್ಲಾ ಮಕ್ಕಳಿಗೆ ಶಿಕ್ಷಣದಿಂದ ವಂಚಿತ ಮಾಡಬೇಡ್ರಿ ಅವರು ಕಲಿಯಲಾಕ ಎಲ್ಲಾ ಏನಾರ ಮನವಿ ಮಾಡ್ತೀನಿ ನಿಮ್ಗೆ ಏಕರಿ ಬೇಕು ನೀವು ಕೇಳಿರಿ ಮಾಡೋನು ಶೌಚಾಲಯ ಕೇಳಿರಿ ಮಾಡ್ಕೊಡ್ತೀನಿ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತೀನಿ ಈಗಾಗಲೇ ಒಂದು ಆಗ್ಯದ ಗುರುವಂತ ನಿನ್ ಬಂದಾಗ ನಿಮ್ ಎಲ್ಲಾ ಕೆಲಸಗಳನ್ನ ಮಾಡಿಬಿಡ್ತೀನಿ ಮಕ್ಕಳಿಗೆ ಇಲ್ಲಿ ಏನ್ ಅಂದ್ರೆ ನಮ್ಮ ಹಳ್ಳಿಯಲ್ಲಿ

ಇನ್ನೊಂದು ದುರ್ದೈವ ಘಟನೆ ಏನಂದ್ರ ಶಿಕ್ಷಣ ಕೊಡ್ತೀರಿ ನೈನ್ಟಿ ಏಟ್ ಪರ್ಸೆಂಟ್ ಮಾಡ್ತೀರಿ ಸರಿ ಅದ ಆದ್ರ ಜೋಡಿ ಸಂಸ್ಕಾರ ಇಂಪಾರ್ಟೆಂಟ್ ಅದ ಮೊನ್ನೆ ಗ್ರಾಮ್ ಬಾಸ್ಟ್ ಅದು ಯಾರ ಒಂದು ಡಾಕ್ಟರ್ಗಳು ದುರ್ದೈವ ಸಂಗತಿ ಮಾರ್ಲ ಅಜ್ಞಾನಿಗಳು ಅಂತ ಹೇಳ್ತಿದ್ರು ಬಟ್ ಸಂಸ್ಕಾರ ಶಿಕ್ಷಣ ಜೋಡಿ ಸಂಸ್ಕಾರವು ನಮ್ಮ ದೇಶದ ಸಂಸ್ಕೃತಿ ಸಂಸ್ಕಾರ ಏನಂತ ಎಲ್ಲರ ಶಿಕ್ಷಿದ್ರು ಸಂಡ ಶಾಲೆ ನಮ್ಮ ಶಾಲೆಗಳಲ್ಲಿ ಅದಕ್ಕೆ ಸನ್ಮಾನ ಮಾಡಿ ಇವತ್ತಿನ ಕಾರ್ಯಕ್ರಮ ನಮ್ಮ ತಂತು ಬಿಡಲಕ್ಕಿತ್ತು ಅಂದ್ರೆ ಅರ್ಜೆಂಟು ಅಂದರೂ ಬಿಡೋಲ್ಲ ಇಲ್ಲ ನೀವು ಬರ್ಬೇಕಂದ್ರೆ ನಾಲ್ಕು ದಿವಸ ಆಯ್ತು ನಾ ಬರ್ತೀವಿ ಅಂದರೂ ಕೇಳಾಗ್ತಾ ಇರಲಿಲ್ಲ ಅದಕ್ಕೆ ಇವತ್ತು ನನಗೇನು ಮುಂದೆ ಬೆಂಗಳೂರು ಹೋಗೋಕೆ ಇರೋದಿಲ್ಲ ಇದೊಂದು ಸಂತದ್ ಮುಗಿಸಿ ಹುಡುಗರು ಮುಗಿಸಿದೆ ಅಂತ ಮಾತದು ಹೇಳಿ ಮತ್ತೊಮ್ಮೆ ಎಲ್ಲಾರ್ಗೆ ಒತ್ತಿ ನಾನು ಯಾರು ಮಾತು ನೋಡ್ತೀನಿ ಜಯ್ ಜಯ